ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿಯ ಗಣಿತ ಪ್ರಕಾಶ ರೇಖೆಗಳು ಮತ್ತು ಕೋನಗಳು ಪಾಠದ ಒಂದು ಮೂರನೇ ವಿಡಿಯೋ ಇದಾಗಿದೆ. ಪುಟ ಸಂಖ್ಯೆ ಇಪ್ಪತ್ತು ಮತ್ತು ಪುಟ ಸಂಖ್ಯೆ ಇಪ್ಪತ್ತೊಂದರಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ಒಂದು ವಿವರಣಾತ್ಮಕವಾದಂಥ ವಿವರಣೆಯನ್ನು ನೀಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ತಾವು ಗಮನಿಸ್ತಾ ಇದ್ದೀರಿ, ಕಂಡುಹಿಡಿಯಿರಿ. ಒಂದು ಆಯತಾಕಾರದ ಹಾಳೆಯನ್ನು ಮಡಿಚಿ ಮಡಿಕೆಯ ಉದ್ದಕ್ಕೂ ರೇಖೆಯನ್ನು ಎಳೆಯಿರಿ. ಮಡಚಿರುವ ಗೆರೆ ಮತ್ತು ಕಾಗದದ ಬದಿಗಳ ನಡುವೆ ಉಂಟಾದ ಕೋನಗಳನ್ನು ಹೆಸರಿಸಿ ಮತ್ತು ಹೋಲಿಸಿ. ಆಯತಾಕಾರದ ಹಾಳೆಯನ್ನು ಮಡಚುವ ಮೂಲಕ ವಿವಿಧ ಕೋನಗಳನ್ನು ಮಾಡಿ ಮತ್ತು ಕೋನಗಳನ್ನು ಹೋಲಿಸಿ ನಿಮ್ಮ ಮಾಡಿದ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಕೋನ ಅಂತೇಳಿ. ಏನಿಲ್ಲ, ಒಂದು ಹಾಳೆಯನ್ನು ತೆಗೆದುಕೊಂಡು ಈ ಮಧ್ಯಕ್ಕೆ ಮಡಚ್ತಕ್ಕಂಥದ್ದು. ಆಗ ಇಲ್ಲೊಂದು ಕೋನ ಬರುತ್ತೆ, ಇಲ್ಲೊಂದು ಕೋನ ಬರುತ್ತೆ. ಇನ್ನೊಂದು ಸರಿ ಈ ರೀತಿ ಮಡಚ್ತಕ್ಕಂಥದ್ದು, ಸ್ವಲ್ಪ ಈ ಭಾಗಕ್ಕೆ ಮಡಚ್ತಕ್ಕಂಥದ್ದು. ಆಗ ಈ ಕೋನ ದೊಡ್ಡದಾಗತ್ತೆ, ಈ ಕೋನ ಚಿಕ್ಕದಾಗತ್ತೆ. ಇದೇ ರೀತಿ ಮಡಚ್ಕೊಂತ ಬಂದರೆ ಈಗ ನೋಡಿ, ಇಲ್ಲಿ ಮಡಚ್ತೀವಿ, ಆಗ ಈ ಕೋನ ಇನ್ನೂ ದೊಡ್ಡದಾಗತ್ತೆ, ಈ ಕೋನ ಇನ್ನೂ ಚಿಕ್ಕದಾಗತ್ತೆ. ಅರೆ ಇಲ್ಲಿ ಅಂತಲ್ಲ, ಹಿಂಗೆ ಈ ರೀತಿ ಮಡಚ್ತೀರಿ. ಒಂದು ಸರಿ ಒಂದು ಸರಿ ಹಿಂಗೆ ಮಡಚ್ತೀರಿ, ಆಗ ಇನ್ನೂ ದೊಡ್ಡದಾಗತ್ತೆ. ಇನ್ನೊಂದು ಸರಿ ಈ ರೀತಿ ಮಡಚ್ತೀರಿ, ಈ ಕೋನ ದೊಡ್ಡದು, ಈ ಕೋನ ದೊಡ್ಡದು. ಅಂದರೆ ವಿವಿಧ ಆಕಾರದಲ್ಲಿ ಮಡಚಿದಾಗ ನಮಗೆ ಎರಡು ಕೋನಗಳು ಬರ್ತವೆ. ಇದನ್ನು ಒಂದು ರೇಖೆಯಾಗಿ ನಾವು ಪರಿಗಣಿಸಿದಾಗ ನೋಡಿ, ಮತ್ತು ಇದೊಂದು ರೇಖೆ ಅಂತ ನಾವು ಪರಿಗಣಿಸಿದ ಮಡಚಿದಾಗ ಇಲ್ಲಿ ಈ ಕೋನಗಳು ಉಂಟಾಗ್ತವೆ, ಎರಡು ಕೋನಗಳು ಉಂಟಾಗ್ತಾ ಹೋಗ್ತವೆ. ನಾವು ಹೆಚ್ಚು ಹೆಚ್ಚು ಬೇರೆ ಬೇರೆ ಆ್ಯಂಗಲಲ್ಲಿ ಮಡಚಿದಾಗ ಬೇರೆ ಬೇರೆ ಅಳತೆಯ ಕೋನಗಳು ನಮಗೆ ಬರ್ತಾ ಹೋಗ್ತವೆ. ನೋಡಿ, ಫಾರ್ ಎಕ್ಸಾಂಪಲ್ ಆ ಹಾಳೆಯಲ್ಲಿ ಮಡಚಿದಾಗ ಚಿತ್ರ ತೋರಿಸುವ ರೀತಿಯಲ್ಲಿ ಮಡಚಿದಾಗ ಯಾವ ರೀತಿಯ ಕೋನಗಳು ಉಂಟಾಗ್ತವೆ ಅಂಥೇಳಿ ಈ ರೀತಿ ಕೋನ ಉಂಟಾಗಿರುತ್ತೆ, ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿ ಇದು ಎ ಒ ಬಿ ಅಂತ ನಾನು ಹೆಸರನ್ನು ಕೊಟ್ಕೊಂಡಿದ್ದೀನಿ, ಇದಕ್ಕೆ ಒ ಸಿ ಕಿರಣವನ್ನು ಕೊಟ್ಕೊಂಡಿದ್ದೀನಿ. ಆಗ ನೋಡಿ, ಆ ನೀವು ಚಿತ್ರವನ್ನು ಗಮನಿಸಿ, ಪಠ್ಯಪುಸ್ತಕವನ್ನು ಓಪನ್ ಮಾಡ್ಕೊಂಡೆ ವಿಡಿಯೋವನ್ನು ನೋಡಬೇಕು. ಆ ಚಿತ್ರವನ್ನು ಗಮನಿಸಿದಾಗ ಈ ಮಡಚಿರ್ತಕ್ಕಂಥ ಭಾಗ ಏನಿದೆ, ಭಾಗದಲ್ಲಿ ಈ ಭಾಗ ದೊಡ್ಡದಾಗಿದೆ, ಹಾಗಾಗಿ ಇದು ದೊಡ್ಡ ಕೋನ ಆಗುತ್ತೆ, ಇದು ಚಿಕ್ಕ ಕೋನ ಆಗುತ್ತೆ. ಮಡಚಿದ ನಾನು ಆಗಲೇ ಹೇಳಿದ ರೀತಿಯಲ್ಲಿ ಇನ್ನೊಂದು ಸ್ವಲ್ಪ ಈ ಕಡೆಗೆ ಮಡಚಿದ್ರೆ ಮತ್ತೆ ಇದು ದೊಡ್ಡ ಕೋನ ಆಗುತ್ತೆ, ಇದು ಚಿಕ್ಕ ಕೋನ ಆಗುತ್ತೆ. ಅದೇ ಇದೇ ರೀತಿ ಮಡಚಬೇಕಾ? ಹಾಗೇನಿಲ್ಲ. ನೋಡಿ, ಈ ಕಡೆಗೆ ಮಡಚಿದಾಗ ಇದು ಚಿಕ್ಕ ಕೋನ ಆಗುತ್ತೆ, ಇದು ದೊಡ್ಡ ಕೋನ ಆಗುತ್ತೆ. ಈಗ ಮಡಚಿರೋ ರೀತಿಯಲ್ಲಿ ನೋಡಿದಾಗ ನಾವು ಈ ಕೋನವನ್ನು B O C B O C ದೊಡ್ಡ ಕೋನ ಆಗಿದೆ, ಸಿ ಒ ಎ ಅಥವಾ ಎ ಒ ಸಿ ಏನಿದೆ ಅದು ಚಿಕ್ಕ ಕೋನ ಆಗಿದೆ. ನೋಡಿ, ಮುಂದಿನ ಪ್ರತಿಯೊಂದರಲ್ಲಿ ಯಾವ ಕೋನ ದೊಡ್ಡದು ಎಂಬುದನ್ನು ನಿರ್ಧರಿಸಿ ಅದು ಏಕೆ ದೊಡ್ಡದು ಅಂತಕ್ಕಂಥದ್ದನ್ನು ಕೇಳಿದ್ದೇನೆ. ಎ ಒ ಬಿ ಮತ್ತು X O Y, A O B A O B ಆಗಿದೆ. ಎ ಒ ಬಿ ಈ ಕೋನ ಅಂದರೆ ಇಲ್ಲಿಂದ ಇಲ್ಲಿ ಬರ್ತಕ್ಕಂಥದ್ದು ಎ ಒ ಬಿ ಕೋನ. ಎಕ್ಸ್ ಒ ವೈ ಎಲ್ಲಿದೆ? ಎಕ್ಸ್ ಒ ವೈ ಇದು ಕೋನ ನೋಡಿದ್ರೆ ಗೊತ್ತಾಗುತ್ತೆ. ಎ ಒ ಬಿ ದೊಡ್ಡ ಕೋನ, ಎಕ್ಸ್ ಒ ವೈ ದೊಡ್ಡ ಕೋನ. ಇವೆರಡರ ನಡುವೆ ಎರಡು ಒ ಬಿ ಮತ್ತು ಒ ಎ ಈ ಕಿರಣಗಳ ನಡುವಿನ ಅಂತರ ಓ ಎಕ್ಸ್ ಮತ್ತು ಓ ವೈ ಕಿರಣಗಳ ನಡುವಿನ ಅಂತರಕ್ಕಿಂತ ಏನಾಗಿದೆ? ದೊಡ್ಡದಾಗಿದೆ. ಅಂದರೆ ರೊಟೇಷನ್ನು, ಇದರ ತಿರುಗುವಿಕೆ ಪ್ರಮಾಣ ಜಾಸ್ತಿ ಆಗಿದೆ. ಓ ಎ ಕಿರಣವನ್ನು ನೋಡಿ, ಓ ಎ ಕಿರಣವನ್ನು ಇಲ್ಲಿಂದ ಹಿಂಗೆ ತಿರ್ಸ್ಕೊಂಡು ತಿರ್ಸ್ಕೊಂಡು ಹೋದಾಗ ಅದರ ಅಂತರ ಜಾಸ್ತಿ ಆಗಿದೆ. ಹಾಗಾಗಿ ಎ ಒ ಬಿ ಕೋನವು ಎಕ್ಸ್ ಒ ವೈ ಕೋನಕ್ಕಿಂತ ದೊಡ್ಡ ಕೋನ ಆಗಿದೆ. ಇಲ್ಲಿ ಎ ಒ ಬಿ ಕೋನ ದೊಡ್ಡ ಕೋನ. Next A O B X O B. A O B ಅಂದರೆ ಮಾಮೂಲಿ ಇಲ್ಲಿ ಬರುತ್ತೆ. X O B X O B ಅಂತಂದರೆ ಇಲ್ಲಿಂದ ಇಲ್ಲಿ ಬರುತ್ತೆ. ಸೊ ನಾವಿಲ್ಲಿ ಮಾರ್ಕ್ ಮಾಡಿರ್ತಕ್ಕಂಥದ್ದು ನೋಡಬೇಡಿ ಆ್ಯಕ್ಚುಲಿ, ಅರ್ಥ ಆಯ್ತಾ? ಆಗ ಇಲ್ಲೂ ಕೂಡ ಎ ಒ ಬಿ ದೊಡ್ಡ ಕೋನ, ಎಕ್ಸ್ ಒ ಬಿ ಚಿಕ್ಕ ಕೋನ. ಎಕ್ಸ್ ಒ ಬಿ ಇನ್ನೊಂದು ಯಾವುದು? ಎಕ್ಸ್ ಒ ಬಿ ಕೋನ ಇದೆ. X O C X O C ಹ್ಞೂ ಇಲ್ಲಿ ಬಿಂದುಗಳನ್ನು ಹೆಸರನ್ನು ಬೇರೆ ಬೇರೆ ಹೇಳಲಾಗಿದೆ. ಹಾಗಾಗಿ ಎಕ್ಸ್ ಒ ಬಿ ಮತ್ತು ಎಕ್ಸ್ ಒ ಸಿ ಎರಡೂ ಕೂಡ ಏನಾಗಿದೆ? ಸಮ ಆಗಿದ್ದಾವೆ. ಎರಡು ಕೋನಗಳ ಅಳತೆ ಎಕ್ಸ್ ಒ ಬಿ ಮತ್ತು ಎಕ್ಸ್ ಒ ಸಿ ಎರಡು ಕೋನಗಳ ಅಳತೆ ಏನಾಗಿದೆ? ಸಮ ಆಗಿದೆ. ಕೆಳಗಿನ ಪ್ರಶ್ನೆ, ಯಾವ ಕೋನ ದೊಡ್ಡದು? ಎಕ್ಸ್ ಒ ವೈ ಮತ್ತು ಎ ಒ ಬಿ ಕಾರಣಗಳನ್ನು ನೀಡಿ. ಇಲ್ಲಿ ಜಸ್ಟು ಒಂದು ರೀತಿ ವೀಕ್ಷಣೆ ಮಾಡೋದ್ರ ಮೂಲಕ ಮಾತ್ರ ನೋಡ್ಬೋದು, ಯಾಕೆಂದರೆ ಇಲ್ಲಿ ಅಳತೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಒಂದು ಅಂದಾಜು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳ ಯಾವ ರೀತಿ ಒಂದು ಅಂದಾಜು ಪರಿಗಣನೆಯನ್ನು ಮಾಡ್ತಾರೆ ಅನ್ನೋ ಒಂದು ಕೌಶಲವನ್ನು ಚೆಕ್ ಮಾಡೋದಕ್ಕೋಸ್ಕರ ಈ ಪ್ರಶ್ನೆಯನ್ನು ನೀಡಲಾಗಿದೆ. X O Y X O Y ಇದು A O B A O B ಇದು ಇದು ನಾವು ನೋಡಿದ ರೀತಿಯಲ್ಲಿ ಎಕ್ಸ್ ಒ ವೈ ದೊಡ್ಡ ಕೋನ ರೀತಿಯಲ್ಲಿ ಕಾಣುತ್ತೆ. ಏಕೆಂದರೆ ನೋಡಿ, ಒ ಬಿ ಮತ್ತು ಒ ವೈ ನಡುವಿನ ಅಂತರ ಎಷ್ಟಿದೆ ಮತ್ತು ಒ ಎ ಮತ್ತು ಒ ಎಕ್ಸ್ ನಡುವಿನ ಅಂತರ ಎಷ್ಟಿದೆ, ಹಾಗೆ ಹಂಗೆ ಸೂಕ್ಷ್ಮವಾಗಿ ವೀಕ್ಷಣೆಯನ್ನು ಮಾಡಿ ನೋಡಿ. ಈ ಅಂತರ ಎಷ್ಟಿದೆ, ಈ ಅಂತರ ಅಷ್ಟೇ ಇದ್ದರೆ ಸಮ ಇರ್ತಿತ್ತು. ಅಥವಾ ಇಷ್ಟು ಈಗ ಇದೇನದು, ಈ ಅಂತರಕ್ಕಿಂತ ಈ ಅಂತರ ಜಾಸ್ತಿ ಇದೆ. ಹಾಗಾಗಿ ಅದು ಮೇಲ್ನೋಟಕ್ಕೆ ಏನಾಗುತ್ತೆ, ಎಕ್ಸ್ ಒ ವೈ ದೊಡ್ಡ ಕೋನ ಅಂತೇಳಿ ನಮಗೆ ಅನಿಸುತ್ತೆ. ಸ್ನೇಹಿತರೆ, ಇದಾಗಿತ್ತು ಪುಟ ಸಂಖ್ಯೆ ಇಪ್ಪತ್ತು ಮತ್ತು ಇಪ್ಪತ್ತೊಂದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳ ವಿಡಿಯೋ ವಿಶ್ಲೇಷಣೆ. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ಇದರ ಲಿಂಕನ್ನು ನಿಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.